ಆ, ಬೀದರ್ ಜಿಲ್ಲೆಯ ಜನವಾಡ ಪೊಲೀಸ್ ಠಾಣೆ ವ್ಯಾಪ್ತಿಯ ಕೊರ್ನಳ್ಳಿ ಅನ್ನುವಂತಹ ಒಂದು ಗ್ರಾಮದ ಒಬ್ಬ ಯುವಕ ಮತ್ತು ಯುವತಿ ಏನಿದೆ ಅವರು ಆ, ಮದುವೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿತ್ತು. ಆದರೆ ಅವರ ತಾಯಿಯವರು ಏನು- ತಂದೆ ತಾಯಿ ಏನಂದರೆ ಅವ್ರನ್ನ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು ಜನವಾಡ ಪೊಲೀಸ್ ಠಾಣೆಯಲ್ಲಿ. ಅದನ್ನು ಏನಂದರೆ ಟ್ರೇಸ್ ಮಾಡಿ ಅವರು ಏನಂದರೆ ಇಲ್ಲ ಸ್ವ ಇಚ್ಛೆಯಿಂದ ಮದುವೆ ಆಗಿದ್ದಾರೆ ಮತ್ತು ಕೋರ್ಟ್ನಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಅವರು ತಿಳಿಸಿರ್ತಾರೆ ಪೊಲೀಸರಿಗೆ. ಮುಂದುವರೆದು ಏನಂದರೆ ಆ ಆ, ಏನು ಹುಡುಗಿಯ ಜೊತೆ ಇನ್ನೊಬ್ಬ ಏನಂದರೆ ಒಬ್ಬ ಅವರು ಮೊದಲೇ ಏನಂದರೆ ಮದುವೆ ಆಗಿತ್ತು ಅನ್ನುವಂಥದ್ದನ್ನು ಪೊಲೀಸ್ ಠಾಣೆಗೆ ತಿಳಿಸಿದ್ದ ಮೇರೆಗೆ ಈ ವಿಷಯವನ್ನು ಏನಂದರೆ ನಾವು ಈಗ ಪರಿಶೀಲನೆ ಮಾಡಲಿಕ್ಕೆ ಕೇಳಿದಾಗ ಅವರು ಮುಂಚೆ ಇನ್ನೊಂದು ಮದುವೆ ಆಗಿತ್ತು ಅನ್ನುವಂಥದ್ದು ಕೆಲವೊಂದು ಫೋಟೋಗ್ರಾಫ್ಗಳನ್ನು ಅವ್ರು ನೀಡಿರ್ತಾರೆ. ಅದನ್ನು ಏನಂದರೆ ಆ ಫ್ಯಾಮಿಲಿಯವ್ರನ್ನ ಕರೆಸಿ ಅದು ಏನಿದೆ ಅನ್ನುವಂಥ ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಆ, ಮುಂದಿನ ಏನಂದರೆ ವಿಷಯಗಳನ್ನು ತಿಳಿಸಲಾಗುತ್ತೆ.
ಹೆಸರು ನಿರ್ಮಲಾ, ಇರೋದು ಕುರ್ನಾಳ. ನಮ್ಮ ಹೆಸರು ಮಹಾದೇವ್ ಪಾರ್ವತಿ. ನಮ್ದು ಇಬ್ಬರದು ಲವ್ ಮ್ಯಾರೇಜ್ ಆಗ್ಯದ. ನಾನು ತುಳಜಾಪುರದಾಗ ಭೇಟಿಯಾಗಿ ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದೆವು, ಕೋರ್ಟ್ ಮ್ಯಾರೇಜ್ ಮಾಡ್ಕೊಂಡಿದ್ದೆವು, ಸರ್ಟಿಫಿಕೇಟ್ ಎಲ್ಲ ಅದ ನಮ್ಮಲ್ಲಿ. ಮತ್ತು ಆ ಹುಡುಗು ನಮ್ಮ ನೆಂಟರದಾಗ ಅವ ಮದುವೆ ಮಾಡ್ತೆ ಅಂತ ನನಗೆ ಕಂಪ್ಲೇಂಟ್ ಕೊಟ್ರ, ಮದುವೆ ಆಗ್ಯದ ಅಂತ ಕಂಪ್ಲೇಂಟ್ ಕೊಟ್ರ. ನಮ್ಮ ಮದುವೆ ಮಾಡ್ಕೊಂಡಿಲ್ಲ ಅಂದ್ರೆ ಭೀ ಕಂಪ್ಲೇಂಟ್ ಕೊಟ್ರ, ಮತ್ತು ಬಂಗಾರ ಕಳ್ದು ಹೋಗ್ಯದ ಅಂತ ಕೊಟ್ರ. ಈಗ ಬಾ ಅಂತಂದ್ರೆ ಭೀ ಒಂದ್ಸಲ ಹೋಗಿ ಬಂದಿದ್ದೆವು ಕಂ ಪೊಲೀಸ್ ಸ್ಟೇಷನ್. ಹೋಗಿ ಬಂದ ಮೇಲೆ ಭೀ ಮತ್ತು ಅವ್ರು ಹೋಗಂದ್ರು. ಹೋಗಿ ಅಂದ ಮೇಲೆ ಮತ್ತು ನಾವು ಹೋಗಿ ಹೈದ್ರಾಬಾದಾಗ ಉಳ್ದೆವು. ಉಳ್ದಿ ಮೇಲೆ ಮತ್ತು ಹಿಂದಿನ ಸರಿ ಅವ್ರು ಎಂದೇನಂದ್ರು, ಬಾ ಅಂತಂದ್ರು. ಬಂದಿದ್ದೆ ಪೊಲೀಸ್ ಸ್ಟೇಷನ್. ಈಗ ಬಂಗಾರ ಒಯ್ದದ ಅದು ಕುಡು ನೀನೇ ಅಂತ ನನಗೆ ಹರಿಬಿದ್ದಾರೆ ಹಿಂದು. ನಾ ಎಲ್ಲಿಂದ ಕೊಡ್ಲಿ ಬಂಗಾರು? ನನಗೇನು ಇರು ಅಂತಾರೆ, ಸಾಯಿ ಅಂತಾರೆ. ಟ್ಯಾಬ್ಲೆಟ್ ಎಲ್ಲ ನಂದು ಮೆಡಿಕಲ್ ಟೆಸ್ಟು ಎಲ್ಲ ಮಾಡಂತ ಹೇಳಿದೆ ಅವ್ರಿಗೆ. ಮಾಡಂತ ಹೇಳಿದೆ, ಮಾಡ್ರಿ ಅಕ್ಕ.
ಎದ್ರ ಕಡೆಯಿಂದ?
ಹ್ಞೂ ಮದುವೆ ಆಗ್ಯದ ಅಂತ ಹೇಳ್ಯಾರ ಅವ್ರು ನಂದು.
ಮೆಡಿಕಲ್. ಹ್ಞೂ.
ಮದುವೆ ಆಗಂತ ಹೇಳ್ಯಾರ. ಅದ್ರ ಕಡೆ ಪೊಲೀ ಮ ನನಗೂ ದಿನ ಫೋನ್ ಹಚ್ಚದಾರ, ಬಾ ಬಾ ಅಂತ ಹರಿಬಿದ್ದಾರೆ. ನನಗೇನು ಸಾಯಿ ಅಂತಾನೆ ಇರು ಅಂತಾರೆ. ಇಲ್ಲಾಂದ್ರೆ ನಾ ಹಂಗೆ ಮಾತ್ರ ನಾ ಇರ ಕಡೆ ಭೀ ಹೋಗಲ್ಲ, ಸಾಯಿ ಅಂತ ಸಾಯ್ತೆ, ಇಲ್ಲೇ ಸತ್ತೋಯ್ತೇನ. ಅವ್ರ ಮೇಲೆ ಹೋಗಿ ಅವ್ರ ಮೇಲೆ ಸತ್ತೋಯ್ತೇನ ಅಂತ ಸ್ಟೇಷನ್ ಬಲ್ ಆ ಹುಡುಗನ ಬಲ್ ಕೋತನಿಲ್ಲ.
ಯಾರು?
ಎರಡು ದಿನಕ್ಕೊಂದು ಫೋನ್ ಹಚ್ಚಲತ್ತನ, ಬಾ ಬಾ ಅಂತ ನಿಂದೆ ಹೆಣ್ತಿದ್ದೆ ನಾನು.
ಹ್ಞೂ.
ಕಂಪ್ಲೇಂಟ್ ಕೋತನ, ಬಂಗಾರ ಒಯ್ದಿ ನನ್ನ ಬಲ್ಲಿಂದು, ನೀನು ಬಂಗಾರ ಕೊಡು ಅಂತ ನನಗೆ ಹಿಂಗೆ ಹರಿಬಿದ್ದಾನ. ಬಂಗಾರ ಮೆಡಿಕಲ್ ಟೆಸ್ಟ್ ಎಲ್ಲ ಮಾಡಂದಿದ್ದೆ, ಮಾಡಂತ ನಾಗ ಧೈರ್ಯ ಎಲ್ಲ ಕೊಡತ್ತೆ ನಾನು, ಮಾಡ್ರಿ ನಂದು.
ಹ್ಞೂ.
ಇಲ್ಲಾಂದ್ರೆ ಇರೋ ಅಂದ್ರೆ ಇರ್ತೇನೆ, ಸಾಯಿ ಅಂದ್ರೆ ಸಾಯ್ತು ಹೋಯ್ತೇನೆ, ಅವ್ರ ಮುಂದೆ ಸತ್ತು ಹೋಯ್ತೆ ನಾನು. ಇರೋದು ಒಂದು ಸಾಯೋದು ಒಂದೇ ಮಾಡಿಕ್ಯಾರ ನಾನು. ಮನ್ ಪಪ್ಪನ ಕಷ್ಟ ಇತ್ತಂತ ಪೈಲೆ ಮುಂದೆ ಹಾಸ್ಟೆಲಾಗ ಹೋಗಿ ಉಳ್ದೆ. ಹಾಸ್ಟೆಲಾಗ ಹೋದ್ರೆ ಸುಖಲಿಂದ ಈಗ ಮದುವೆ ಮಾಡ್ಕೊಂಡೆ ತುಳಜಾಪುರಕ್ಕೆ ಹೋಗಿ ನೋಡ್ಕೊತಾ. ಈಗ ನಮ್ಮ ಇಬ್ಬರದ್ದು ಮದುವೆ ಆಗ್ಯದ, ಕೋರ್ಟ್ ಮ್ಯಾರೇಜ್ ಎಲ್ಲ ಆಗ್ಯದ, ಗುಡಿಯಾಗ ಹೋಗಿ ಮಾಡ್ಕೊಂಡಿದ್ದೆವು. ನಮ್ದೆಲ್ಲ ಸರ್ಟಿಫಿಕೇಟ್ ಎಲ್ಲ ಅದ ನಂಬಲ್ಲಿ. ಇರು ಅಂದ್ರೆ ಇರ್ತೇ, ಇಲ್ಲ ಅಂದ್ರೆ ಸಾಯಿ ಅಂದ್ರೆ ಸಾಯ್ತೇನೆ ನಾನು. ಸಾಕಾಗೈತೆ ತೋಲ್ ನನಗೆ. ಇರ್ಬಿ ಕೂಡ ಹೊಂಟ್ರ ಸುಖಲಿಂದು, ನನಗೆ ಉಂಬಿ ಕೂಡ ಹೊಂಟ್ರ ಮೈಗೆ. ಇದು ಏನದ, ಎರಡು ದಿನಕ್ಕೊಂದು ಎರಡು ದಿನಕ್ಕೊಂದು ಫೋನ್ ಹಚ್ಚತ್ತಾರೆ ಪೊಲೀಸರು ಭೀ, ಅವ್ರು ಭೀ ಎಲ್ಲರೂ ಹಚ್ಚತ್ತಾರೆ ಫೋನು. ನನಗೆ ಇರು ಅಂತಾರೆ ಇಲ್ಲ ಸರ್.
ಎಲ್ಲಿರ್ತೀರಿ ನೀವು?
ಹೈದ್ರಾಬಾದ್.
ಹ್ಞೂ. ಈಗ ಈಗ ನಾಳೆ ಪೊಲೀಸ್ ಸ್ಟೇಷನ್ಗೆ?
ಹೈದ್ರಾಬಾದ್ ಕುರ್ಲತ್ತಿದೆ ನಾವು. ಹಾಂ, ಅವ್ರು ಬಾ ಹತ್ರಲ್ಲ, ಹೋಗಿ ಬರ್ತೇವೆ.
ಯಾರು?
ಸರ್ ಬಾ ಅಂದ್ರೆ ಪೊಲೀಸ್ ಸ್ಟೇಷನ್ದಾಗ ಸರು ಹೋಗಿ ಬರ್ತೇವೆ.
ಹ್ಞೂ. ಹ್ಞೂ.
ಬಂಗಾರ ವೈದ್ಯ ಅಂತ ನಾ ಬಂಗಾರ ಎಲ್ಲಿ ವೈದ್ಯ ಅಂತ ಕೇಳ್ತೇವೆ ರೀ.
ಹ್ಞೂ.
ಬಂಗಾರ ವೈದ್ಯ ಇರತ್ತಿಲ್ಲ, ಪೈಲೆ ಕಂಪ್ಲೇಂಟ್ ಕೊಟ್ಟಿದ್ದೀಯಪ್ಪ, ಎಲ್ಲಿಂದ ಬಂಗಾರ ವೈದ್ಯ ನಿಂದು ಕೇಳು ನಿನಗೂ. ನಾನು ನಿನಗೆ ಮದುವೆನೇ ಮಾಡ್ಕೊಂಡಿಲ್ಲ, ಬಂಗಾರ ಎಲ್ಲಿಂದ ಕೊಡು ಅಂತ.
ಹ್ಞೂ.
ನೀನು ಯಾರು, ನನಗೆ ಯಾರು, ನನಗೆ ಕುನಲ್ಲ ನೀ. ನನಗೆ ಯಾರು ಕುನ?
ಹ್ಞೂ.
ನೀನು ನೆಂಟ್ರದಾಗಿದ್ದೆ, ನೆಂಟ್ರದಾಗ ಇಕ್ಕ ಮಾತಾಡ್ತೇವೆ ಇಷ್ಟು. ನನಗೆ ನಿನ್ನ ಮದುವೆ ಆಗದೇನೆ ಎಲ್ಲಿಂದ ಮಾತು ಮದುವೆ ಅಂತಿ ನೀನು? ನೀ ಯಾರು, ನನಗೆ ಯಾರು, ನನಗೆ ಕುನೆಲ್ಲ ಅಂತ ಅಂತೀನಿ.
ನಿಮ್ಮ ಹೆಸರು?
ನಿರ್ಮಲ.